ನ ಗುರೋರಾಶ್ರಮೇ ಕುರ್ಯಾತ್ ದುಷ್ಪಾನಂ ಪರಿಸರ್ಪಣಂ. ದೀಕ್ಷಾ ವ್ಯಾಖ್ಯಾ ಪ್ರಭುತ್ವಾದಿ ಗುರೋರಾಜ್ಞಾಂ ನ ಕಾರಯೇತ್. ಗುರುವಿನ ವಸತಿಯಲಿ ದುಷ್ಟಪಾನವು ಸಲದು, ಗುರುವ ದೀಕ್ಷಾ ಕ್ರಮದ ಟೀಕೆ ಸಲದು. ಗುರುವನುಷ್ಠಾನದ ಮೇಲೆ ಯಾಜಮಾನ್ಯವು ಸಲದು, ಗುರುವ ಆಜ್ಞೆಯುಲ್ಲಂಘನೆಯು ಸಲ್ಲದು, ಗುರುವಾಜ್ಞೆಯುಲ್ಲಂಘನೆಯು ಸಲ್ಲದು. ನೋಪಾಶ್ರಮಂಚ ಪರ್ಯಂಕಂ ನ ಚ ಪಾದಪ್ರಸಾರಣಂ ನಾಂಗಭೋಗಾದಿಕಂ ಕುರ್ಯಾನ್ನ ಲೀಲಾಮಪರಾಮಪಿ. ಗುರುವಿನ ಸನಿಹದಲ್ಲಿ ಸರಿಸಮನು ಎನ್ನುವಲು ಕುಳ್ಳಿರಲು ಬಾರದು ಎಂದೆಂದಿಗೂ. ಗುರುಶಯ್ಯೆಯಲಿ ತನ್ನ ಕಾಲಿಡಲು ಬಾರದಲೆ ಗುರು ಸನ್ನಿಧಿಯಲಿ ಪಾದ ಚಾಚದಿರಬೇಕು. ಗುರುವ ಭೋಗದ ವಸ್ತು ತನ್ನ ಸೌಖ್ಯಕ್ಕೆ ಸಲದು, ಗುರುವಿನೊಡೆ ಹುಡುಗಾಟವೆಂದು ಸಲ್ಲದು. ಗುರುಣಾಂ ಸದಸದ್ವಾಪಿ ಯದುಕ್ತಂ ತನ್ನ ಲಂಘಯೇತ್ ಕುರುವನ್ನಾಜ್ಞಾಂ ದಿವಾರಾತ್ರೌ ದಾಸವನ್ನಿವಸೇದ್ ಗುರೌ. ನ್ಯಾಯಾನ್ಯಾಯವೆಂದೆಣಿಸದಲೆ ಗುರುವಿನ ಆಜ್ಞೆಯೆಲ್ಲವನೂ ಪಾಲಿಸಲು ಬೇಕು. ನಿಶಿಹಗಲು ಎನದಲೆ ದಾಸನೊಲು ಗುರುವಿನ ಅಪ್ಪಣೆಯ ನಡೆಸುತ್ತ ಅನುಸರಿಸಬೇಕು, ಅಪ್ಪಣೆಯ ನಡೆಸುತ್ತ ಅನುಸರಿಸಬೇಕು. ಅದತ್ತನ್ನ ಗುರೋರ್ದ್ರವ್ಯಂ ಉಪಭುಂಜೀತ ಕರ್ಹಿಚಿತ್ ದತ್ತಂಚ ರಂಕವದ್ಗ್ರಾಹ್ಯಂ ಪ್ರಾಣೋಪ್ಯೇತೇನ ಲಭ್ಯತೆ.
ಗುರು ನೀಡದಿಹ ವಸ್ತುವನು ತಾನೆ ಪಡೆಯದೆ ಯಾವುದೇ ಆಹಾರ ಭುಜಿಸದಿರಬೇಕು. ಗುರುವಿತ್ತ ಆಹಾರ ಅತ್ಯಲ್ಪವಿರಲೇನು ಪ್ರಾಣಧಾರಣೆಗೆಂದು ತಿಳಿಯಬೇಕು, ಪ್ರಾಣಧಾರಣೆಗೆಂದು ತಿಳಿಯಬೇಕು. ಪಾದುಕಾಸನ ಶಯ್ಯಾದಿ ಗುರುಣಾ ಯದ್ಯಧಿಷ್ಠಿತಂ ನಮಸ್ಕುರ್ವೀತ ತತ್ಸರ್ವಂ ಪಾದಾಭ್ಯಾಂ ನ ಸ್ಪೃಶೇತ್ ಕ್ವಚಿತ್. ಗುರುವಿನ ಪಾದುಕೆಯು ಗುರುಪೀಠ ಗುರುಶಯ್ಯ ಗುರುವಸ್ತುವಾವುದದು ಏನೇ ಇರಲು ಪೂಜನೀಯವು ಎಂದು ಭಕುತಿಯಲಿ ನಮಿಸುವುದು ಪಾದತಾಡನದಂಥ ಪಾತಕವು ಸಲದು, ಪಾದತಾಡನದಂಥ ಪಾತಕವು ಸಲದು.